ನಾನು ಒಳ್ಳೆವ್ನು ಅವ್ನು ಕೆಟ್ಟವನಲ್ಲ ಇನ್ನೇನ್ ಹೇಳ್ಬೇಕು ಬಯಲೇ ಬರ ಇಲ್ಲ ಬರ ಇಲ್ಲಿ ಟೋಪಿ ಹಾಕೊಂಡು ಇದೇನು ನಿಂತ್ಕೊಂಡು ಮಾತಾಡೋದಲ್ಲ ಬರ ಇಲ್ಲ ಮಸೀದಿನ ಬೈಲಿ ಯಾರು ಒಳ್ಳೆಯವ್ರ ಏನ್ ನಾನು ಹೇಳೋ ಬೋರ್ಡ್ ಹಾಕೊಂಡ್ ನಾನು ಹೇಳೋದು ಕೇಳಿಲ್ಲ ನಮ್ಮ ಬಯಲ್ಲಿ ಬರೋ ಮಾತು ಯಾಕೆ ಹಿಂಗ್ ಬರ್ತೈತ ಅಂದ್ರೆ ನಮ್ಮನ್ನ ಎಷ್ಟಿರೋದು ಎಷ್ಟ ಅಂದಿರೋದು ಇಲ್ಲಿ ಮಾಡ್ಲಾ ಅನ್ನಾನ ಹಸು ಮಾಂಸ ಹಾಕಿ ಮಾತಾಡ್ತಾರೆ ಅಂತೆ ಇವಾಗ ನೀನ್ ಬಂದಿ ಇವತ್ತಿನಲ್ಲ ಹೊಸ್ಕೊಟ್ಟೆ ನಾ ಬಿರಿಯಾನಿ ಹಸುಮಾಂಸ ತಿಂತ್ಯಾ ನೀನಾ ಹೊತ್ಕೊಳ್ಳೋ ಉತ್ರ ಇಲ್ಲೆ ಅವ್ರ ಬಗ್ಗೆ ನಾನ್ ಹೇಳ್ಬಾರ್ದಾ ಏನಾಯ್ತಾ ಎಷ್ಟ್ರಲಿ ಎಷ್ಟ್ರಲಿ ಹೋದ ನನ್ ಬಗ್ಗೆ ಮಾತಾಡೋ ನಾನು ಸುಮ್ನೆ ಇದ್ದೆ ನಮ್ಮ ಅಕ್ಕ ಪಕ್ಕದವ್ರ ಬಗ್ಗೆ ಸುಮ್ಮನೆ ಇದ್ರು ಅವಂದ್ ಸರಿ ಅದ್ ಸಲಿ ಸರಿ ತಿನ್ನೋ ಊಟದ ಸಮೇತ್ ಹೋಗ್ ಮಾತಾಡ್ತಾ ನಾನ್ ಸುಮ್ಮನೆ ಇದ್ದವಾಗ ಅವಾಗ ಏನಾತದೆ ಬಗ್ಗೆ ಹಾಕ್ತಾರೆ ನಾಳೆ ನೀವ್ ನೋವು ಕತ್ಕೊಂಡ್ ಬರ್ತಾನೆ ಮಹಾರಾಷ್ಟ್ರ ನಗ ಅಂತ ಹೌದಾ ಇಲ್ಲ ನೋಡ್ಕೊಂಡ ನೆಕ್ಸ್ಟ್ ಟಾರ್ಗೆಟ್ ಪ್ರೋಸ ಹಾ ಏನ್ ಹೇಳ್ತೀವಿ ಗೊತ್ತಾ ಯೂತ್ಸ್ ಹೆಂಗಿರ್ಬೇಕು ಗೊತ್ತಾ ನಾಳೆನೇ ಸುತ್ತ ಯಾವನ್ಕು ಶಾಶ್ವಿತ ಅಲ್ಲ ಈ ಬದುಕು ನಾಳೆನೇ ಸುತ್ತೋದ್ರು ನ್ಯಾರವಾಗಿ ಬದುಕ್ಬೇಕು ಅಷ್ಟೇ ನಾನು ಹೇಳೋದು ಎಲ್ರಿಗೂ ಅರ್ಥ ಆಯ್ತಾ ಹಾ ನಾವೇನು ಬೇಕಾಗಿ ನಾವು ಕಣ್ಕೊಂಡೋಗಿದ್ರೆ